ಸಿ ಇವಾಗ ರಜತ್ ಪಟಿದಾರ್ ಇಂಡಿಯಾ ಎಲ್ಲ ಆಡಿದ್ರು ಆ್ಯಂಡ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೂಡ ಮಾಡಿದ್ರು. ಆ್ಯಂಡ್ ಮೇನ್ಲಿ ಏನಂತಂದ್ರೆ ಇವಾಗ ಮ್ಯಾನೇಜ್ಮೆಂಟ್ ಏನು ಮಾಡಿರ್ತಾರೆ, ಈ ಸೈಯದ್ ಮುಸ್ತಾಕ್ ಅಲಿಯಲ್ಲಿ ಆ, ಎಲ್ಲ ಬಂದು ನೋಡ್ತಿರ್ತಾರೆ ಅವ್ರ ಕ್ಯಾಪ್ಟನ್ ಯಾವ ಥರ ಮಾಡ್ತಿರ್ತಾರೆ, ಹೇಗೆ ಅವ್ರ ಅಪ್ರೋಚ್ ಪ್ಲೇಯರ್ಸ್ಗೆ ಯಾವ ಥರ ಇರತ್ತೆ. ಸೊ ಅದೆಲ್ಲ ನೋಡ್ಬಿಟ್ಟೆ ಅವರಿಗೆ ಕ್ಯಾಪ್ಟನ್ಶಿಪ್ ಕೊಟ್ಟಿರ್ತಾರೆ. ಸೊ ಹೀಗಾಗಿ ಅದನ್ನ ವಿರಾಟ್ ಕೊಹ್ಲಿ ಏನು ಮಾಡ್ತಾರೆ, ಅವರಿಗೆಲ್ಲ ಹೇಳಿರ್ತಾರೆ ಮ್ಯಾನೇಜ್ಮೆಂಟ್ ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ವಿರಾಟ್ ಕೊಹ್ಲಿನೂ ಕೂಡ ಅದನ್ನೇ ನನ್ನ ಜೊತೆ ಆಡಿದ್ದಾರೆ, ಸೊ ಗೊತ್ತು ಯಾವ ಥರ ಲಾಸ್ಟ್ ತ್ರೀ ಇಯರ್ಸ್ ಇಂದ ರಜತ್ ಪಟಿದಾರ್ ವಿರಾಟ್ ಕೊಹ್ಲಿ ಜೊತೆ ಆಡಿದ್ದಾರೆ, ಸೊ ಗೊತ್ತು ರಜತ್ ಪಟಿದಾರ್ ಯಾವ ಥರ ಇರ್ತಾರೆ ಅಂತ.
ಅವ್ರ ಸ್ಟ್ರೆಂತ್ ಏನಿದೆ ಅಂತ ಗೊತ್ತಿದೆ.
ಎಸ್, ಸೊ ಹೀಗಾಗಿ ಅವರು ಟ್ರಸ್ಟ್ ಮಾಡಿ ಎಸ್ ರಜತ್ ಪಟಿದಾರೆ ಸ್ವಲ್ಪ ಜಾಸ್ತಿ. ಮೇನ್ ಏನಂತಂದ್ರೆ ಇಂಡಿಯನ್ ಕ್ಯಾಪ್ಟನ್ ಆದ್ರೆ ಈ I P L ಅಲ್ಲಿ ಸ್ವಲ್ಪ Indian team players, I mean domestic players ಇರ್ತಾರಲ್ಲ, ಅವ್ರನ್ನ ಹ್ಯಾಂಡಲ್ ಮಾಡೋದು ಈಸಿ ಇರುತ್ತೆ ಮೇಡಮ್. Because ಏನಂದ್ರೆ ಫಾರಿನ್ ಪ್ಲೇಯರ್ಸ್ನ ಕಷ್ಟ ಹ್ಯಾಂಡಲ್ ಮಾಡೋದು, ಬಟ್ ಇಂಡಿಯನ್ ಪ್ಲೇಯರ್ಸ್ನ ನೀವು ಹ್ಯಾಂಡಲ್ ಮಾಡೋದು ತುಂಬಾ ಈಸಿ. ಸೊ ಹೀಗಾಗಿ ಅವ್ರನ್ನ ಆದಷ್ಟು ಇಂಡಿಯನ್ ಕ್ಯಾಪ್ಟನ್ ಇರಲಿ ಅಂತಾನೆ ಅವ್ರನ್ನ ಪ್ರಮೋಟ್ ಮಾಡಿರೋದು ಮೇಡಮ್.
ಮತ್ತಷ್ಟು ಮಾತಾಡೋಣ, ಬಟ್ ಅದಕ್ಕಿಂತ ಮುಂಚೆ ನಮ್ಮ ಕ್ರಿಕೆಟ್ ಪ್ರೇಮಿಗಳು R C B fans ಏನಿದ್ದಾರೆ ಪಬ್ಲಿಕ್ ಮಾತಾಡಿದ್ದಾರೆ, ನೋಡ್ಕೊ ಬರೋಣ ಅಲ್ಲ. Yes, R C B fans reaction ಏನಿದೆ, have a look.
ಏನಂದರೆ ಈ ಸ ಹದಿನೇಳು ವರ್ಷ ಕಾದಿದ್ದೀವಿ ನಾವು ಈ ಕಪ್ಪಿಗೋಸ್ಕರ. ಈ ಸತ ಇತಿಹಾಸ ಸೃಷ್ಟಿಸ್ತಾರೆ R C B ಅನ್ನೋದು ಒಂದು ಗ್ಯಾರಂಟಿ ಇದೆ ನಮ್ಮೆಲ್ಲ R C B ಅಭಿಮಾನಿಗಳಿಗೆ. ಅದರಲ್ಲಿ ಯಾವುದೇ ಭಯಪಡೋ ಅಂಥದ್ದು ಏನಿಲ್ಲ. ಆಮೇಲೆ ಏನೇನು ವಿರಾಟ್ ಕೊಹ್ಲಿ ಅವರಿದ್ದಾರೆ, ಯಾವಾಗಲೂ ಮಿಂಚ್ತಾ ಇದ್ದಾರೆ. ಎಲ್ಲಿ ಆಪತ್ತು ಮತ್ಲಬ್ ಯಾವಾಗ ತೊಂದರೆ ಆಗುತ್ತೆ ಅವಾಗ ವಿರಾಟ್ ಕೊಹ್ಲಿ ಅವರು ನಮ್ಮ ಇಂಡಿಯಾ ಟೀಮ್ಗೆ ಚೆನ್ನಾಗಿ ಆಡ್ತಾ ಇದ್ದಾರೆ. ಅದೇ ಥರ ಆರ್ ಸಿ ಬಿಗೆ ಆಡಿ ಆರ್ ಸಿ ಬಿಯನ್ನು ಗೆಲ್ಲೋದ್ರಲ್ಲಿ ಮುಖ್ಯ ಪಾತ್ರ ವಹಿಸ್ತಾರೆ ಅನ್ನೋದು ನಮ್ಮ ನಂಬಿಕೆ ಇದೆ.
ಲಾಸ್ಟ್ ಟೈಮ್ ಪ್ಲೇ ಆಫ್ಸ್ವರೆಗೂ ಹೋಗಿ ನಿರಾಸೆ ಮಾಡಿಬಿಟ್ರು. ಈ ಸಲ ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ಬೋದು?
ಮೇಡಮ್, ಆಟ ಸೋಲು ಗೆಲುವು ಇರೋದೆ. ಬಟ್ R C B ಸೋತರು R C B ಅಭಿಮಾನಿಗಳಿಗೆ ಎಲ್ಲಿ R C B ಸೋತು ಅಂತ ಅನ್ನೋ ಒಂದು ಭಾವ ಕಾಣ್ತಾ ಇಲ್ಲ. ಯಾವತ್ತಿದು ಸೋಲು ಗೆಲುವು ಏನೇ ಇದ್ದರೂ ಆರ್ ಸಿ ಬಿಯನ್ನು ಯಾವತ್ತು ಅಭಿಮಾನಿಗಳು ಮೆಚ್ಕೊಂಡಿದ್ದಾರೆ. ಇಂಥ ತಂಡನ ನಾವು ಎಲ್ಲಿ ಕಂಡಿಲ್ಲ ಅನ್ನೋ ಒಂದು ಮನೋಭಾವ ಎಲ್ಲ ಅಭಿಮಾನಿಗಳಿಗೂ ಇದೆ. ಆದ್ದರಿಂದ ಈ ಸತ ಇತಿಹಾಸ ಸೃಷ್ಟಿಸ್ತಾರೆ ಅನ್ನೋದು ಖಂಡಿತವಾಗಿ ನನ್ನ ನಂಬಿಕೆ ಇದೆ. ಈ ಸತ ಕಪ್ ನಮ್ಮದೇ.
R C B cup ಹೊಡಿಬೇಕು ಅಂದರೆ ಆರ್ ಸಿ ಬಿ ಅನ್ನೋ ತೆಗಿಬೇಕು, ಬಿ ಆರ್ ಸಿ ಅನ್ನೋದು ಮಾಡಬೇಕು. ಬಿ ಆರ್ ಸಿ ಅಂದರೆ ಬೆಂಗಳೂರು ರಾಯಲ್ ಚಾಲೆಂಜರ್ಸ್. ಫಸ್ಟು ಎಲ್ಲದಕ್ಕೂ ನಮ್ಮ ಊರ ಹೆಸರು ಬರಬೇಕು. ಓಕೆ, ಇವಾಗ ಬರ್ತಾ ಇರೋದು ಬೆಂಗಳೂರಿಗೆ ರಾಯಲ್ ಚಾಲೆಂಜರ್ಸ್. ರಾಯಲ್ ಚಾಲೆಂಜರ್ಸ್ ಅಂದರೆ ಎಣ್ಣೆ, ಎಣ್ಣೆ ಹೆಸರು ಬರಬಾರ್ದು. ಫಸ್ಟ್ ಬೆಂಗಳೂರು, ಬೆಂಗಳೂರು ಬಂದಾದಮೇಲೆ ರಾಯಲ್ ಚಾಲೆಂಜರ್ಸ್ ಬರಲಿ. ಇವಾಗ ಏನಾಗ್ತದೆ, ರಾಯಲ್ ಚಾಲೆಂಜರ್ಸ್ ಅಂತಂದರೆ ಎಲ್ಲರೂ ಎಣ್ಣೆ ಹೆಸರು ಹೇಳ್ಕೊಂಡೇ ಮುಂದೆ ಹೋಗ್ತಾ ಇದೀವಿ ನಾವು, ಬೆಂಗಳೂರು ಹೆಸರು ಹೇಳ್ಕೊಂಡು ಮುಂದೆ ಹೋಗ್ತಾ ಇಲ್ಲ. ಅದಕ್ಕೆ ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ಆಗಬೇಕು, ಅವಾಗ ಬೆಂಗಳೂರು ಕಪ್ ಹೊಡಿತದೆ.
ಹದಿನೆಂಟು ವರ್ಷದಿಂದ
ಅದನ್ನೇ ನಾನು ನಾನು ಆರು ವರ್ಷದಿಂದ ನಾನು ಹೇಳ್ತಾ ಇದ್ದೀನಿ, ಯಾವಾಗ ನನಗೆ ಈ ಥರ ಸಿಕ್ಕಿಲ್ಲ. ನಾನು ನಿಜ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ನಾನು ಹಾಕೋಣ ಅಂದ್ಕೊಂಡಿದ್ದೆ, ಬಟ್ ಆಗಿಲ್ಲ. ಇವಾಗ ಏನೋ ಸಿಕ್ಕಿದ್ರೆ ಹೇಳಿದ್ದೀನಿ.
ಇವಾಗ ವಿರಾಟ್ ಕೊಹ್ಲಿ ಹೆಂಗ್ ಆಡ್ಬೋದು?
ಅವ್ರು ಬಿಡಿ, ಅವ್ರ ಬಗ್ಗೆ ಮಾತಾಡೋಂಗಿಲ್ಲ. ಆಡ್ತಾರೆ, ಚೆನ್ನಾಗಿ ಆಡ್ತಾರೆ.
ರಜತ್ ಪಟಿದಾರ್ ಕ್ಯಾಪ್ಟನ್ಸಿ ಈ ಸಲ?
ಪರವಾಗಿಲ್ಲ ಮೇಡಮ್, ಚೆನ್ನಾಗಿದೆ. ಈ ಸಲ ಟೀಮ್ ಚೆನ್ನಾಗಿದೆ, ಆದರೆ ಹೆಸರು ಚೇಂಜ್ ಆಗಬೇಕು.
ಚೆನ್ನಾಗಿ
B R C hundred percent madam,
satisfaction ಇದೆ team? ನಮ್ಮ ದೇವದತ್ ಪಡಿಕ್ಕಲ್ ಇದ್ದಾರೆ.
hundred percent madam. ಎಲ್ಲ ಚೆನ್ನಾಗಿದೆ ಟೀಮು. ಬಿ ಆರ್ ಸಿ ಆಗಬೇಕು, ಬೆಂಗಳೂರು ಕಪ್ ಹೊಡಿತದೆ.
ಏನ್ ಸರ್ ಇದು, ಬಿ ಆರ್ ಸಿ ಆಗ್ಬೇಕು, ಬೆಂಗಳೂರು ಕಪ್ ಹೊಡಿತಾರೆ ಅಂತಾರೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಇಲ್ಲ, ಅದೇ ನೋಡಿ, ಎಷ್ಟು ಫ್ಯಾನ್ಸ್ಗೆ ಅದು ಆ ಕಪ್ ಗೆಲ್ಬೇಕು ಅಂತ ಎಷ್ಟು ಕ್ಯೂರಿಯಾಸಿಟಿ ಆಗ್ಬಿಟ್ಟಿದೆ ಅಂತ ಹದಿನೇಳು ವರ್ಷ ಕಾದಿದ್ದಾರೆ.
ಹ್ಮ್ ಹ್ಮ್
ಹದಿನೇಳು ವರ್ಷ, ಅದರಲ್ಲಿ ಎರಡು ವರ್ಷ ಫೈನಲಿಸ್ಟ್ ಬಂದು ನೀವು ಪ್ಲೇ ಆಫಿಗೆ ಬಂದ್ಬಿಟ್ಟು ನೀವು ಕಪ್ ಗೆದ್ದಿಲ್ಲ ಅಂತಂದು ಹೇಳಿದ್ರೆ, ಸೊ ಫ್ರಸ್ಟ್ರೇಷನ್ ಅಲ್ಲಿ ಈ ತರ ಪ್ಲೇಯರ್ಸ್ ಈ ತರ ಕ್ರೌಡ್ ಹೇಳೇ ಹೇಳ್ತಾರೆ ಹೆಸರನ್ನ ಚೇಂಜ್ ಮಾಡಿ ಅದ್ ಮಾಡಿ ಅಂತ. But yes madam, as a as a player ನನಗೂ ಕೂಡ ಆಸೆ ಇದೆ, ನಮ್ಮ RCB ಒಂದು ವರ್ಷ ಅಟ್ಲೀಸ್ಟ್ ಒನ್ಸ್ ಒಂದು ವರ್ಷ ಆದರೂ I P L ಟ್ರೋಫಿನ ಹಿಡ್ಕೋಬೇಕು, ಗೆದ್ದು ಗೆಲ್ಲಬೇಕು ಅಂತ. ಸೊ ಹೋಪ್ಫುಲಿ ಅವರು ಫಸ್ಟ್ ಜನ ಹೇಳಿದಂಗೆ ಆ, ಗೆಲ್ತಾರೆ ಅಂತ. ಸೊ ಹೋಪ್ಫುಲಿ ನಾವು ಅದನ್ನೇ ಬೇಡ್ಕೊಳ್ತೀನಿ ಮೇಡಮ್ ಈ ವರ್ಷ. ಅದು ಸೆವೆಂಟೀನ್ ಇಯರ್ಸ್ ಆ್ಯಂಡ್ ಅದೇ ಹೇಳ್ದಂಗೆ Virat Kohli jersey number eighteen and ಇದು eighteenth year I P L.
ಯಾ
So hopefully ಈ ವರ್ಷ RCBಗೆ ಕಪ್ ಬರಲಿ ಅಂತ ಕೇಳ್ತೀನಿ.
ಒಂಬತ್ತು ನಮ್ಮ ಲಕ್ಕಿ ನಂಬರ್ ಕೂಡ ಅಂತ ಅಂತೀರಿ.
ಖಂಡಿತ ಖಂಡಿತ ಮೇಡಮ್.
ಖಂಡಿತ. ಹಾಗೆ ವಿರಾಟ್ ಕೊಹ್ಲಿ ಅವರೇ ಹೇಳಿದ್ದಾರೆ, ಈ ಸಲ ಟೀಮ್ ನನಗೆ ಬಹಳ ಖುಷಿ ಕೊಟ್ಟಿದೆ ಅಂತ. ಸೊ ಈ ಟೀಮ್ ಬಗ್ಗೆ ಹೇಳೋದಾದ್ರೆ ಹೇಗೆ ಅನ್ನಿಸ್ತಿದೆ ನಿಮಗೆ? ತುಂಬ ಸ್ಟ್ರಾಂಗ್ ಟೀಮ್ ಇದೆಯಾ ನಮ್ಮ RCB team, ಅಥವಾ ಮಾಡ್ರೇಟ್ ಆಗಿದೆಯಾ ಅಂತ?
ಇಲ್ಲ ಮ್ಯಾಮ್, ಲೈಕ್ ನೀವು ಆಕ್ಷನಲ್ಲಿ ಕುತ್ಕೊಂಡಾಗ ಟೀಮ್ ಮಾಡಿದಾಗ ನಾನು ಇನಿಷಿಯಲಿ ನಾನು ಸ್ವಲ್ಪ ಅನ್ಕೊಂಡೆ ಒಳ್ಳೊಳ್ಳೆ ಪ್ಲೇಯರ್ಸ್ನ ಯಾಕೆ ಇವರು ಆಕ್ಷನಲ್ಲಿ ತಗೊಳ್ಳಿಲ್ಲ ಅಂತ. ಬಟ್ ಒನ್ಸ್ ಅದು ಟೀಮ್ನ ಕಂಪ್ಲೀಟ್ ಆಗಿದ್ದಾಗ then ಗೊತ್ತಾಯ್ತು, ಎಸ್, ವೆಲ್ ಬ್ಯಾಲೆನ್ಸ್ ಟೀಮ್ ಇದೆ. ಆ್ಯಂಡ್ ಮೋರ್ ಓವರ್ಲಿ ನಮಗೆ ಏನು ಎಕ್ಸ್ಪೀರಿಯನ್ಸ್ ಬೇಕಾಗಿತ್ತು, ಲೈಕ್ ಎಲ್ಲ ಎಕ್ಸ್ಪೀರಿಯನ್ಸ್ ಸಿಕ್ಕಿದ್ದಾರೆ, ಮೇನ್ಲಿ ಬೌಲರ್ಸ್ ಕೂಡ ಸಿಕ್ಕಿದ್ದಾರೆ, ಒಳ್ಳೆ ಆಲ್ರೌಂಡರ್ಸ್ ಕೂಡ ಕೂಡ ಇದ್ದಾರೆ RCB ಟೀಮಲ್ಲಿ. And one of the best strongest team I P L ಅಲ್ಲಿ ಈ ವರ್ಷ ಅಂತ ನಾನು ಹೇಳ್ತೀನಿ madam.
And second second highest ಏನು ಬಿಡ್ ಮಾಡಿರೋ ಟೀಮು ಕೂಡ ಅಲ್ವಾ?
ಹೌದು.
ಹೌದು, ತುಂಬ ಜಾಸ್ತಿ ಕಾಸನ್ನ ಕೊಟ್ಟು ಆಟಗಾರರನ್ನ ಖರೀದಿಸಿದ್ದಾರೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಮೂರು ಜನ ರಿಟೈನ್ ಮಾಡ್ಕೊಂಡಿದ್ದೀವಿ, ಅದನ್ನ ಬಿಟ್ಟು ಎಲ್ಲರೂ ಹೊಸಬ್ರು. ಸೊ ಈ ರಿಟೈನ್ ಮಾಡ್ಕೊಂಡ್ರೋ ನಮ್ಮ ವಿರಾಟ್ ಕೊಹ್ಲಿ ಅವ್ರನ್ನ ಬಿಟ್ಟು ಇನ್ನಿಬ್ಬರು ಪ್ಲೇಯರ್ ಬಗ್ಗೆ ಏನು ಹೇಳ್ತೀರಿ?
Virat Kohli as a brand madam ಮಾಡಲೇಬೇಕು.
ಯಾ,
ಆ್ಯಂಡ್ ಯಶ್ ದಯಾಲ್ ಅವರು ಕೂಡ ರಿಟೈನ್ ಮಾಡ್ಕೊಂಡಿದ್ದಾರೆ ಆ್ಯಂಡ್ ರಜತ್ ಪಟಿದಾರ್ ರಿಟೈನ್ ಮಾಡ್ಕೊಂಡಿದ್ದಾರೆ. Because ರಜತ್ ಪಟಿದಾರ್ ಏನಕ್ಕೆ ರಿಟೈನ್ ಮಾಡ್ಕೊಂಡಿದ್ದಾರೆ ಅಂದರೆ ಕ್ಯಾಪ್ಟನ್ ಅವ್ರನ್ನ ಲೀಡ್ ಆಗಿ ತಗೊಂಡ್ಬೇಕಾಗಿತ್ತು. ಯಾಕಂದ್ರೆ ಸುಮಾರು ಜನ ಹೇಳಿದ್ರು ಆ, ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಮಾಡ್ತಾರೆ ಈ ವರ್ಷ, ವಿರಾಟ್ ಕೊಹ್ಲಿನೇ ಆಗಬೇಕು, ಅವ್ರ ಕ್ಯಾಪ್ಟನ್ ಅಲ್ಲಿ ನಾವು ಗೆಲ್ಬೇಕು ಅಂತ.
ಗೆಲ್ಬೇಕು ಅಂತ.
ಬಟ್ ವಿರಾಟ್ ಕೊಹ್ಲಿ ಯಾವಾಗ ಟಿ ಟ್ವೆಂಟಿಯಿಂದ ರಿಟೈರ್ಮೆಂಟ್ ಕೊಟ್ಟರು, then ಅವಾಗ ಮ್ಯಾನೇಜ್ಮೆಂಟು ಇವಾಗ ಬೇರೆ ಫ್ಯೂಚರ್ನ ನೋಡಬೇಕು. ಸೊ ಹೀಗಾಗಿ ರಜತ್ ಪಟಿದಾರ್ ಅವ್ರನ್ನ ಅವರು ಅದಕ್ಕೆ ಇದನ್ನ ರಿಟೈನ್ ಮಾಡ್ಕೊಂಡಿರೋದು. And Yash Dayal, yes, last year ತುಂಬಾ ಚೆನ್ನಾಗಿ ಮಾಡಿದ್ರು ಯಶ್ ದಯಾಲ್, ಯಾಕಂದ್ರೆ ಲೆಫ್ಟ್ ಆರ್ಮ್ ಫಾಸ್ಟ್ ಬೌಲರು ಇದ್ರು. ಸೊ ಚೆನ್ನಾಗಿ ಮಾಡಿದ್ದಕ್ಕೆ ಅವರು ಮೂರು ಜನನ ರಿಟೈನ್ ಮಾಡ್ಕೊಂಡಿದ್ದಾರೆ ಮೇಡಮ್.
ಆ್ಯಂಡ್ ಆಲ್ಸೋ ಇದನ್ನು ಹೇಳಲೇಬೇಕು, ರಿಟೈನ್ ಪ್ಲೇಯರ್ಸು ಪ್ಲಸ್ ತಗೊಂಡಿರೋದು ಹೊರತಾಗಿ ನಮ್ಮ ಕನ್ನಡದ ಪ್ಲೇಯರ್ ಕೂಡ ಇದ್ದಾರೆ. ಸೊ ಅವ್ರ ಬಗ್ಗೆ ಕೂಡ ವಿರಾಟ್ ಕೊಹ್ಲಿ ಅವರು ಬಹಳಷ್ಟು ಮಾತಾಡಿದ್ದಾರೆ. ಸೊ ಇವರು ಇನ್ನು ಮುಂದಿನ ದಿನಗಳಲ್ಲಿ ಬಹಳ ಮಿಂಚ್ತಾರೆ ಆ್ಯಂಡ್ ನಮ್ಮ ಆರ್ ಸಿ ಬಿನ ಮುಂದೆ ತಗೊಂಡು ಹೋಗ್ತಾರೆ ಅಂತ ಮಾತನ್ನ ಹೇಳಿದ್ದಾರೆ. ಅವರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಇದ್ದಾರೆ, ದೇವದತ್ ಪಡಿಕಲ್ ಹೆಸರು ಹೇಳಿದ್ದಾರೆ.
Yes.
And yes madam, Devdutt Padikkal ಆ ವರ್ಷ ಅವರಿಗೆ ಟೂ ತೌಸಂಡ್ I think ಟ್ವೆಂಟಿಯಲ್ಲಿ emerging player of the tournament ಅಂತ ಕೊಟ್ಟರು I P L. So ಅವರು ವಿರಾಟ್ ಕೊಹ್ಲಿ ಜೊತೆ ಓಪನಿಂಗ್ ಮಾಡಿದ್ರು. ಸೊ ವಿರಾಟ್ ಕೊಹ್ಲಿ ಗೊತ್ತು ದೇವದತ್ ಪಡಿಕಲ್ ಯಾವ ಥರ ಆಡ್ತಾರೆ ಅಂತ. ಆ್ಯಂಡ್ ಅವರು ಇವಾಗ ಇಂಡಿಯಾ ಕೂಡ ರಿಪ್ರೆಸೆಂಟ್ ಮಾಡಿದ್ರು ಆಸ್ಟ್ರೇಲಿಯಾ ಟೂರಲ್ಲಿ. ಆ್ಯಂಡ್ ಅವ್ರಿಗೆ ಅವರಿರೋ ಫಾರ್ಮಲ್ಲಿ ಎಸ್ ವಿರಾಟ್ ಕೊಹ್ಲಿ ಎಲ್ಲ ನೋಡಿರ್ತಾರೆ, ಯಾವ ಥರ ಪ್ಲೇಯರ್ಸ್ ಫಾರ್ಮಲ್ಲಿ ಇದ್ದಾರೆ, ಅವ್ರದ್ದೆಲ್ಲ ಏನು ಮಾಡ್ತಾ ಇದ್ದಾರೆ ಅದೆಲ್ಲ ನೋಡಿರ್ತಾರೆ. ಸೊ ಹೀಗಾಗಿ ದೇವದತ್ ಪಡಿಕಲ್ನ ತುಂಬಾ ಟ್ರಸ್ಟ್ ಮಾ ಟ್ರಸ್ಟ್ ಮಾಡಿದ್ದಾರೆ. ಆ್ಯಂಡ್ ಅದಕ್ಕೆ ಅವ್ರು ಹೇಳಿರೋದು ದೇವದತ್ ಪಡಿಕಲ್ ಎಸ್ ಫ್ಯೂಚರ್ ಆಗಿ R C B, because ಏನಂದ್ರೆ ಅವರು ದೇವದತ್ ಪಡಿಕಲ್ ಫಸ್ಟ್ ಆಕ್ಷನಲ್ಲಿ ಅವ್ರನ್ನ ಯಾರು ಬಿಡ್ ಮಾಡಿದ್ದಿಲ್ಲ. ಸೊ ಸೆಕೆಂಡ್ ಡೇ ಅವ್ರನ್ನ ಬಿಡ್ ಮಾಡಿರೋದು. ಸೊ ಒಂದು ದೇವದತ್ ಪಡಿಕಲ್ಗೂ ಕೂಡ ಒಂದು ಒಳ್ಳೆ ಅಪರ್ಚುನಿಟಿ, ಅವ್ರ ಆರ್ ಸಿ ಬಿಗೆ ಮತ್ತೆ ತಿರ್ಗಾ ವಾಪಸ್ ಬಂದಿದ್ದಾರೆ. ಆ್ಯಂಡ್ ಅದೇ ಥರ ಅವರು ಯುಟಿಲೈಸ್ ಮಾಡ್ಕೋತಾರೆ ಅಂತ ಆ ಭರವಸೆಯಿಂದ ವಿರಾಟ್ ಕೊಹ್ಲಿ ದೇವದತ್ ಪಡಿಕಲ್ ಇದ್ದಾರೆ ಇನ್ನು, ಸೊ ಅವ್ರಿಗಿನ್ನ ಫ್ಯೂಚರ್ ಇದೆ ಅಂತ ಹೇಳಿರೋದು ಮೇಡಮ್.
ಆ್ಯಂಡ್ ರಜತ್ ಕ್ಯಾಪ್ಟನ್ ಬಗ್ಗೆ ಹೇಳಲೇಬೇಕು. ರಜತ್ ಪಾಟಿದಾರ್ ಏನಿದ್ದಾರೆ, ಸೊ ಅವ್ರು ಸಖತ್ತಾಗಿ ಬ್ಯಾಟ್ ಒಂದು ಬ್ಯಾಟ್ಮನ್ ಹೌದು, ತುಂಬ ಚೆನ್ನಾಗಿ ಆಡ್ತಾರೆ ಕೂಡ ಹೌದು. ಬಟ್ ಆದರೆ ಈ ಕ್ಯಾಪ್ಟನ್ಸಿ ಅನ್ನುವಂತಹ ಕಿರೀಟ ಏನಾದರೂ ತುಂಬ ಪ್ರೆಷರ್ ಆಗುತ್ತಾ ಅವ್ರಿಗೆ? ಸೊ ಅದರಿಂದ ಏನಾದರೂ ಆಚೆ ಈಚೆ ಆಗಬಹುದಾ?
ಆಗತ್ತೆ ಮ್ಯಾಮ್, because ಏನಂತಂದರೆ ನೀವು one of the fan biggest fan base franchise R C B, and yes pressure ಅಂತೂ ಇದ್ದೇ ಇರುತ್ತೆ ಕ್ಯಾಪ್ಟನ್ ಆಗಿದ್ದಾಗ ನೀವು. Because ಏನಂತಂದರೆ ನೀವು ಪ್ಲೇಯರ್ಸ್ನ ಹ್ಯಾಂಡಲ್ ಮಾಡಬೇಕು ಆ್ಯಂಡ್ ನಿಮ್ಮ ಬ್ಯಾಟಿಂಗ್ ಮೇಲೇನೂ ಕಾನ್ಸಂಟ್ರೇಷನ್ ಮಾಡಬೇಕು. ಬಟ್ ರಜತ್ ಪಟಿದಾರ್ ಅವರು ಹೇಳಿದರು, ನಾನು ಅದು ನಾನು ನಾನು ಪ್ಯೂರ್ಲಿ ನಾನು ಬ್ಯಾಟಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ ಆ್ಯಂಡ್ ಮೋರ್ ಓವರ್ ನನಗೆ ತುಂಬ ಜನ ಪ್ಲೇಯರ್ಸ್ ಇದ್ದಾರೆ ಬ್ಯಾಕ್ ಮಾಡಲಿಕ್ಕೆ ಆ್ಯಂಡ್ ನಾನು ಅಷ್ಟು ಕ್ಯಾಪ್ಟನ್ ಕೊಟ್ಟಿದ್ದಾರೆ ನನಗೆ, ಸೊ ನಾನು ಆ ರೀತಿ ಏನೂ ಟೆನ್ಷನ್ ತೊಗೊಳಲ್ಲ ಅಂತ ಹೇಳಿದರು. ಸೊ ಹೋಪ್ಫುಲಿ ಅವರು ಡೊಮೆಸ್ಟಿಕಲ್ಲಿ ಕೂಡ ಅದನ್ನೇ ಮಾಡಿದರು. ನಾನು ಫೈನಲ್ಸ್ ಮ್ಯಾಚಿಗೆ ಹೋಗಿದ್ದೆ ಆವಾಗ. ಆ್ಯಂಡ್ ಪ್ರೆಷರಲ್ಲಿ ಇದ್ದಾಗ ಬೇರೆ ಪ್ಲೇಯರ್ಸ್ ಏನು ಮಾಡ್ತಾರೆ, ಸ್ವಲ್ಪ ನಾವು ಸೋಲ್ತಾ ಇದ್ದೀವಿ ಅಂದಾಗ ಪ್ಲೇಯರ್ಸ್ ಮೇಲೆ ಒಂದು ಸ್ವಲ್ಪ ಕೋಪ ಎಲ್ಲ ಮಾಡ್ತಾರೆ. ಬಟ್ ಇವ್ರು ಆ ಥರ ಅಲ್ಲ, ಬೌಲರ್ ಹೊಡ್ಸ್ಕೊಂಡ್ರು ಕೂಡ ಅವ್ರ ಹತ್ರ ಹೋಗಿ ಸಮಾಧಾನ ಮಾಡಿ ಎಲ್ಲ ಮಾತಾಡ್ಬಿಟ್ಟು ನೆಕ್ಸ್ಟ್ ಈ ಥರ ಹಾಕಬೇಕು ಅಂತ ಹೇಳಿದಾಗ, ಸೊ then ಅವಾಗ ಗೊತ್ತಾಗತ್ತೆ ಅವ್ರ ಪ್ಲೇಯರ್ಸ್ನ ಯಾವ ಥರ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ಆ ಥರ ಅದನ್ನು ನೋಡ್ಕೊಂಡ್ಬಿಟ್ಟೆ ಅವ್ರನ್ನ ರಜತ್ ಪಟಿದಾರ್ ಅವ್ರನ್ನ ಕ್ಯಾಪ್ಟನ್ ಆಗಿ ಮಾಡಿದ್ದು ಮೇಡಮ್ ಆರ್ ಸಿ ಬಿಗೆ.
That is super. ಹಾಗೆ ಸರ್, ಇದು ಒಂದು ಪ್ರಶ್ನೆ ಕೇಳಲೇಬೇಕು. ಈ Indian captaincy, Indian player captaincy ಆಗೋದಕ್ಕೂ foreign player captaincy ಆಗೋದಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ ನಿಮ್ಮ ಪ್ರಕಾರ?
ಡಿಫ್ರೆನ್ಸ್ ಅಂದರೆ ನನಗೆ ಅಷ್ಟೇನು ಡಿಫ್ರೆನ್ಸ್ ಏನು ಇರಲ್ಲ. Because ಏನಂದರೆ ಮ್ಯಾಮ್, ಫಾರಿನ್ ಪ್ಲೇಯರ್ಸು ಯಾಕಂದರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಟಿ ಟ್ವೆಂಟಿ ಮ್ಯಾಚಸ್ ತುಂಬ ಸುಮಾರು ಆಡಿರ್ತಾರೆ, ಪ್ಲಸ್ ಅವ್ರ ನೇಷನ್ಗೂ ಕೂಡ ರಿಪ್ರೆಸೆಂಟ್ ಮಾಡಿರ್ತಾರೆ. ಸೊ ಇಂಡಿಯನ್ ಪ್ಲೇಯರ್ಸ್ ಏನಂತಂದರೆ ಅವ್ರಿಗೆ ಜಾಸ್ತಿ ಇಲ್ಲಿ ಡೊಮೆಸ್ಟಿಕಲ್ಲಿ ಕ್ಯಾಪ್ಟನ್ ಆಗಿ ಕೊಟ್ಟಿರಲ್ಲ. ಆ್ಯಂಡ್ ಇಲ್ಲಿ ಅವರು ಏನಂತಂದರೆ ಮೋರ್ ಓವರ್ ನೀವು ಏನೋ ಒಂದು ಲೆವೆಲ್ ರೀಚ್ ಮಾಡಿ, because ರಜತ್ ಪಟಿದಾರ್ ಇಂಡಿಯಾ ಆಡಿದ್ರು and more over R C ಬಿಗೆ ಲಾಸ್ಟ್ ತ್ರೀ ಇಯರ್ಸಿಂದ ಆಡಿದ್ರು ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಪರ್ಫಾರ್ಮೆನ್ಸ್ ಕೂಡ ಮಾಡಿದರು. ಸೊ ಹೀಗಾಗಿ R C B management ಏನು ಮಾಡಿದ್ರು, ಅವ್ರು ಚೆನ್ನಾಗಿ ಆಡಿದ್ದಾರೆ, ಇವ್ರ ಹತ್ರ ಮಟೀರಿಯಲ್ ಇದೆ, ಕ್ಯಾಪ್ಟನ್ಶಿಪ್ ಮಾಡುವಂಥ ಮಟೀರಿಯಲ್ ಇದೆ, ಸೊ ಇವ್ರನ್ನ ಬ್ಯಾಕ್ ಮಾಡೋಣ ಅನ್ ಅಂದ ತಕ್ಷಣನೇ ಅವ್ರಿಗೆ ಕ್ಯಾಪ್ಟನ್ ಆಗಿ ಕೊಟ್ಟಿದ್ದು. ಎಸ್, ಏನಂತಂದರೆ ಸ್ವಲ್ಪ ಫಾರಿನ್ ಪ್ಲೇಯರ್ಸ್ ಏನಂತಂದರೆ ಕೆಲವೊಂದು ಜನ ಇವಾಗ ಇಂಡಿಯನ್ ಪ್ಲೇಯರ್ಸ್ ಡೊಮೆಸ್ಟಿಕ್ ಏನು ಇರ್ತಾರೆ ಟೀಮಲ್ಲಿ, ಅವ್ರು ಕೆಲವೊಂದು ಜನಕ್ಕೆ ಗೊತ್ತಿರಲ್ಲ ಅವ್ರು ಯಾವ ರೀತಿ ಆಡ್ತಿರ್ತಾರೆ ಅಂತ. ಬಟ್ ಇಂಡಿಯನ್ ಪ್ಲೇಯರ್ಸ್ ಇವಾಗ ರಜತ್ ಪಟಿದಾರಿಗೆ ಆಲ್ಮೋಸ್ಟ್ ಎಲ್ಲ ಗೊತ್ತು, ಇವಾಗ ಡೊಮೆಸ್ಟಿಕ್ ಅವರೆಲ್ಲ ಆಡಿದ್ದಾರೆ, ನಮ್ಮ ಇಂಡಿಯನ್ ಪ್ಲೇಯರ್ಸ್ ಯಾವ ರೀತಿ ಇರ್ತಾರೆ ಅದೆಲ್ಲ. ಸೊ ಹೀಗಾಗಿ ಅವ್ರ ಜೊತೆ ಹೋಗಿ ಮಾತುಕತೆ ಅದನ್ನೆಲ್ಲ ಮಾಡ್ಬೋದು. ಫಾರಿನ್ ಪ್ಲೇಯರ್ಸ್ ಏನಂತಂದ್ರೆ ಈ ಇಂಡಿಯನ್ ಪ್ಲೇಯರ್ಸ್ ಜೊತೆ ಅಷ್ಟು ಮಿಂಗಲ್ ಆಗ್ಲಿಕ್ಕೆ ಆಗಲ್ಲ. ಸೊ ಹೀಗಾಗಿ ಇಂಡಿಯನ್ ಪ್ಲೇಯರ್ಸ್ ಆಯ್ತಂದ್ರೆ ಹೋಗಿ ಒಂದು ಮಿಂಗಲ್ ಆಗ್ತಾರೆ. ಸೊ ಏನೇ ಭಯ ಇದ್ರು ನಿಂಗೆ ಏನು ಭಯ ಪಡಬೇಡ, ಫಸ್ಟ್ ಟೈಮ್ ಬಂದಿರೋ ಪ್ಲೇಯರ್ಸು ಹೋಗಿ ಮಾತಾಡು, ಆ ಥರ ಎಲ್ಲ ಹೇಳ್ತಾರೆ. ಸೊ ಹೀಗಾಗಿ ಆ ಒಂದು ಅಡ್ವಾಂಟೇಜ್ ಇರುತ್ತೆ madam foreign players and Indian ಪ್ಲೇಯರ್ಸ್ಗೆ madam ಅಷ್ಟೇ.
ಆ್ಯಂಡ್ ಕಿಂಗ್ ಕೊಹ್ಲಿ ಬಗ್ಗೆ ಮಾತಾಡಲೇಬೇಕು. ಸೊ ಅವರ ಅಗ್ರೆಸಿವ್ನೆಸ್ ಇರುತ್ತಾ ಈ ಸಲ ಅಂತ ಅನ್ಸುತ್ತಾ?
ಖಂಡಿತ ಮ್ಯಾಮ್, ಇರಲೇಬೇಕು. ಆ ಅಗ್ರೆಸಿವ್ನೆಸ್ ಇದ್ರೇನೆ ವಿರಾಟ್ ಕೊಹ್ಲಿ ಮೇಡಮ್. ಸೊ ಹೀಗಾಗಿ ಎಸ್, ವಿರಾಟ್ ಕೊಹ್ಲಿ ಏನಂತಂದ್ರೆ ಬೇರೆ ಪ್ಲೇಯರ್ಸ್ ಮೇಲೇನೂ ಆ ಪ್ರೆಷರ್ ಆಗತ್ತೆ ಮ್ಯಾಮ್. ನಾವು ಸುಮಾರು ಸರ ಸುಮಾರು ಸಾರಿ ನೋಡಿದ್ದೀವಿ ಅವ್ರ ಅಗ್ರೆಸಿವ್ನೆಸ್ ಯಾವ ಥರ ಆಗತ್ತೆ, ಏನು ಅವ್ರ ಆ ಗೇಮಲ್ಲಿ ಯಾವ ಥರ ಫೋಕಸ್ ಆಗಿರ್ತಾರೆ ಅಂತ. ಹೋಪ್ಫುಲಿ ಈ ವರ್ಷನೂ ಕೂಡ ಅದು ಅವ್ರು ಚೇಂಜ್ ಆಗಲ್ಲ, ಬಟ್ ಈ ವರ್ಷನೂ ಕೂಡ ಅದೇ ರೀತಿ ಅಗ್ರೆಸಿವ್ ಆಗಿದ್ದು ಮತ್ತೆ ತಿರ್ಗಾ ಜಾಸ್ತಿ ರನ್ಸ್ ಹೊಡಿಲಿ ಅಂತ ಆಸೆ ಪಡ್ತೀನಿ ಮೇಡಮ್ ಅಷ್ಟೇ.
ಕಳೆದ ವರ್ಷ ತುಂಬಾ ಜವಾಬ್ದಾರಿಯುತ ಆಟಗಾರರಾಗಿ ಕಾಣಿಸ್ಕೊಂಡಿದ್ರು. ಸೊ ಈ ಈ ವರ್ಷನೂ ಕೂಡ ಅದನ್ನೇ ಕಂಟಿನ್ಯೂ ಮಾಡ್ತಾರಾ ಇಲ್ಲ ಹೇಗೆ ಹೇಗಿರಬಹುದು ಅನ್ನೋದೇನಾದ್ರು?
ಇಲ್ಲ, ಕಂಟಿನ್ಯೂ ಮಾಡಲೇಬೇಕು ಮೇಡಮ್. Because ಏನಂತಂದ್ರೆ ಇವಾಗ ವಿರಾಟ್ ಕೊಹ್ಲಿ ಇನ್ನ ಬ್ಯಾಟಿಂಗಲ್ಲಿ ಇದ್ದಾರೆ ಅಂತಂದ್ರೆ ಅಪೋಸಿಟ್ ಟೀಮ್ಗೂ ಕೂಡ ತುಂಬಾ ಜಾಸ್ತಿ ಪ್ರೆಷರ್ ಇದೇ ಇರುತ್ತೆ. ಹೌದು, ವಿರಾಟ್ ಕೊಹ್ಲಿ ಅಷ್ಟು ವರ್ಷ ಆಡಿದ್ದಾರೆ ಆ್ಯಂಡ್ ಅವ್ರಿಗೆ ಗೊತ್ತು ಟಿ ಟ್ವೆಂಟಿ ಯಾವ ಥರ ಆಡ್ತಾರೆ ಅಂತ. ಸೊ ಅದೇ ರೀತಿ ಅವರು ಇವಾಗ ಇರೋ ಫಾರ್ಮ್ ನಾವು ನೋಡಿದೆ I C C champions ಟ್ರೋಫಿಯಲ್ಲಿ ಕೂಡ ತುಂಬಾ ಚೆನ್ನಾಗಿ ಒಳ್ಳೆ ಫಾರ್ಮಲ್ಲಿ ಕೂಡ ಬಂದರು. ಸೊ ಹೋಪ್ಫುಲಿ ಲಾಸ್ಟ್ ಇಯರು ಒಂದು ಸ್ವಲ್ಪ ಸ್ಲೋ ಆಗಿ ಆಡಿದ್ರು, because ಏನಂದ್ರೆ ನಮ್ಗೆ ಒಳ್ಳೆ ಸ್ಟಾರ್ಟ್ ಸಿಕ್ಕಿದ್ದಿಲ್ಲ ಓಪನಿಂಗಲ್ಲಿ. ಸೊ ಈ ವರ್ಷ ನಮಗೆ ತುಂಬಾ ಚೆನ್ನಾಗಿದ್ದಾರೆ, ಲೈಕ್ ನಂಬರ್ ಲ ನಂಬರ್ ನೈನ್ವರೆಗೂ ಆಡುವಂಥ ಬ್ಯಾಟ್ಸ್ಮನ್ ಇದ್ದಾರೆ ಈ ವರ್ಷ ಆರ್ ಸಿ ಬಿಗೆ. ಸೊ ಹೀಗಾಗಿ ಅವರು ಓಪನಿಂಗ್ ಹೋದ್ರೆ ಕೂಡ ಒಳ್ಳೆ ಫ್ರೀ ಆಗಿ ಆಡ್ತಾರೆ ಅಂತ ಅದು ಮನೋಭಾವನೆ ಇದೆ ಮೇಡಮ್.
ಸೊ ಅವ್ರ ಜೊತೆ ಯಾರು ಆಡಿದ್ರೆ ಚೆನ್ನಾಗಿರುತ್ತೆ? ಯಾರ ಜೊತೆ ಪೇರ್ ಆಗ್ತಾರೆ ವಿರಾಟ್ ಕೊಹ್ಲಿ?
ಮೇಡಮ್, ಹೋಪ್ಫುಲಿ ನಾವು ನಮ್ಮ ಕನ್ನಡಿಗರು ದೇವದತ್ ಪಡಿಕ್ಕಲ್ ಅವ್ರ ಜೊತೆ ಇರಬೇಕು ಅಂತ ಆಸೆ ಮೇಡಮ್. ಬಟ್ ಏನಂತಂದ್ರೆ ಅದು ಲೈಕ್ ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ ಮ್ಯಾಮ್. Because ಏನಂದ್ರೆ ಅಕಾರ್ಡಿಂಗ್ ಟು ಪಿಚ್ ಯಾವ ಥರ ಇರುತ್ತೆ, ನಾವು ಯಾರನ್ನ ಕಳಿಸ್ಬೇಕು, ಸೊ ನಾಲ್ಕು ಜನ ಫಾರಿನ್ ಪ್ಲೇಯರ್ಸ್ ಯಾರನ್ನ ಆಡಿಸ್ಬೇಕು, ಆ ಅದೆಲ್ಲ ಮ್ಯಾನೇಜ್ಮೆಂಟ್ ಡಿಸೈಡ್ ಮಾಡುತ್ತೆ. ಬಟ್ ಆ್ಯಸ್ ಎ ಕ್ರಿಕೆಟರ್ ನನಗೆ ದೇವದತ್ ಪಡಿಕ್ಕಲ್ ಆಮೇಲೆ ವಿರಾಟ್ ಕೊಹ್ಲಿ ಇದ್ದರೆ ಚೆನ್ನಾಗಿರುತ್ತೆ. Because left right combination ಅಂದರೆ ಅಪೋಸಿಟ್ ಟೀಮ್ಗೆ ತುಂಬ ಕಷ್ಟ ಆಗುತ್ತೆ ಫೀಲ್ಡ್ ಸೆಟ್ ಎಲ್ಲ ಮಾಡೋದು. ಸೊ ಹೀಗಾಗಿ ದೇವದತ್ ಪಡಿಕ್ಕಲ್ ಬಂದರೆ ಆ್ಯಂಡ್ ದೇವದತ್ ಇರೋ ಫಾರ್ಮಿಗೆ ಬಂದ್ರಂದ್ರೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಮೇಡಮ್.
ಅವರಿಬ್ಬರ ಆಟ ಮೋಡಿ ಮಾಡೇ ಮಾಡುತ್ತೆ ಅಂತೀರ ಬಂದ್ರೆ ಆ ಕಾಡಿ ಕೇಳಿದ್ರೆ.
ಖಂಡಿತ ಮೇಡಮ್, ಖಂಡಿತ ಮಾಡುತ್ತೆ ಮೇಡಮ್. ಎಸ್.
ಎನಿವೇಸ್, ನಾವಂತೂ ಇಷ್ಟೆಲ್ಲ ಮಾತಾಡ್ತಿದ್ವಿ, ಬಟ್ ಅಭಿಮಾನಿಗಳು ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದಾರೆ ಆ್ಯಂಡ್ ಟೀಮ್ ಬಗ್ಗೆ ಕೂಡ ಮಾತಾಡಿದ್ದಾರೆ. ಈ ಸಲ ಕಪ್ ನಮ್ಮದೇ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಒಂದಷ್ಟು ಮಾತನಾಡಿದ್ದಾರೆ. ಸೊ ಏನು ಮಾತಾಡಿದ್ದಾರೆ, have a look.
ಈ ವರ್ಷ ಕಪ್ ಹೊಡೀತದೆ ಅನ್ನೋಕ್ಕೆ ಒಂದು ಕ್ಯಾಲ್ಕುಲೇಷನ್ ಇದೆ. Because ಇದು ಏಯ್ಟೀನ್ತ್ ಸೀಸನ್ನು, ನಮ್ಮ ನಂಬರ್ ಜರ್ಸಿನ ವಿರಾಟ್ ಕೊಹ್ಲಿ ಏಯ್ಟೀನ್ ಇದ್ದಾರೆ. ಅದರಿಂದ ಒಂದು ಕಪ್ ಹೊಡಿತದೆ ಅನ್ನೋದೆಲ್ಲ ಒಂದು ಕಡೆ ಹೋಪ್ಸ್ ಇದೆ. First of all R R C B management ಸರಿಯಿಲ್ಲ. ಆಮೇಲೆ ರಜತ್ ಪಟೇದಾರ್ ಕ್ಯಾಪ್ಟನ್ಸಿ ಮಾಡಿದ್ದಾರೆ. ಅವ್ರು ಒಂದು ಇಂಟರ್ನ್ಯಾಷನಲ್ ಮ್ಯಾಚ್ಗಳನ್ನ ಆಡಿರೋದು ಕಡಿಮೆ. ಬಟ್ ವಿರಾಟ್ ಕೊಹ್ಲಿ ಬ್ಯಾಕ್ ಸಪೋರ್ಟಲ್ಲಿ ರಜತ್ ಪಟೇದಾರ್ ಚೆನ್ನಾಗಿ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಬಟ್ ಆಲ್ರೌಂಡರ್ ವಿಚಾರಕ್ಕೆ ಬಂದರೆ ಎಲ್ಲ ಚೆನ್ನಾಗಿದೆ. All the best for R C B. ಈ ಸತಿ ಕಪ್ ನಮ್ಮದೇ ಅಂತ.
ನಮ್ ದೇವದತ್ ಪಡಿಕ್ಕಲ್ ಇದಾರೆ, ಕನ್ನಡಿಗ ಒಬ್ಬಾದ್ರೂ ಇದಾರೆ ಅನ್ನೋ ಹೆಮ್ಮೆ.
ಒಬ್ಬ್ಯಾರು ಇದ್ದಾರೆ ಅನ್ನೋದಕ್ಕಿಂತ ಅವ್ರನ್ನ ಆಡಿಸ್ತಾರೆ ಅನ್ನೋದನ್ನ ಕಾಯ್ದು ನೋಡೋಣ. ನಮ್ಮ ಆರ್ ಸಿ ಬಿಯಲ್ಲಿ ಅದೊಂದು ನಮ್ಮ ಆ ರೀತಿ ನೋಡಿಕೊಂಡ್ರೆ ಕೆ ಎಲ್ ರಾಹುಲ್ ಅವರು ತುಂಬ ಕಡಿಮೆ ಅಮೌಂಟಲ್ಲಿದ್ದರು, ಅವ್ರನ್ನ ಪರ್ಚೇಸ್ ಮಾಡ್ಬೋದಿತ್ತು. ನಮ್ಮ ಆರ್ ಸಿ ಬಿಯವರಿಗೆ ಕನ್ನಡಿಗರನ್ನ ಆಡಿಸ್ಬೇಕು ಅನ್ನೋದೇನೂ ಇಲ್ಲ. ವಿಜಯ್ ಮಲ್ಯ ಇದ್ದಾಗ ವಿರಾಟ್ ಕೊಹ್ಲಿ ಹೆಸರೇ ಗೊತ್ತಿರ್ಲಿಲ್ವಂತೆ ಅನಿಲ್ ಕುಂಬ್ಳೆ ಅವ್ರಿಗೆ. ಏಯ್ ಪರ್ಚೇಸ್ ಮಾಡಬೇಕು ಆ ಹುಡುಗನ್ನ ಅಂತ ಹೇಳಿ ಹೇಳಿದ್ರಂತೆ. ಬಟ್ ಅವರಿದ್ದಾಗ ನಮ್ಮ ಕನ್ನಡಿಗರೆಲ್ಲ ಇದ್ದರು. ಇವಾಗ ದೇವೇಂದ್ರ ಪಡಿಕಲ್ನ ಆಡಿಸ್ತಾರಾ ಇಲ್ವಾ ನೋಡೋಣ, ಅದು ಮೇನ್ ಪ್ರಶ್ನೆ. First of all R C B management worst ಆಗಿದೆ, ಅವ್ರ ಮೇಲೆ ನಮಗೆ ಬಿಲೀವ್ನೆಸ್ ಇಲ್ಲ.
ಫ್ಯಾಫ್ನು ಬಿಟ್ಟಿದ್ದಾರೆ ಈ ಸಲ. ಲಾಸ್ಟ್ ಟೈಮ್ ಕ್ಯಾಪ್ಟನ್ ಆಗಿದ್ರು ಫ್ಯಾಫ್ ಡುಪ್ಲೆಸಿಸ್.